Hi all, welcome back to my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ವಿಡಿಯೋ ಬಂದು ನಮ್ಮ ಪಾ ಪಾಪದ ಬರ್ಡೇ ಆಲ್ಬಮ್ ತೋರ್ಸೋಣ ಅಂತ. ತುಂಬ ಬಂದು ಆಲ್ಬಮ್ ಬಂದು ಒಂದು ವಾರನೇ ಆಗಿರ್ಬೋದೇನೋ, ಅವತ್ತಿಂದ ಟೈಮೇ ಸಿಕ್ಕಿರಲಿಲ್ಲ ತೋರ್ಸೋದಕ್ಕೆ. ಆಲ್ಬಮ್ ವೈಸ್ ಡಿಸೈನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ photos ನಾವು ಹೇಳಿದ್ದೆ ಬೇರೆ, ಅವರು ಹಾಕಿರೋದೇ ಬೇರೆ. ಅದನ್ನು ನೋಡಿ ಸ್ವಲ್ಪ ಬೇಜಾರಾಯಿತು. ಆಲ್ಬಮ್ಮು ಡಿಸೈನ್ ವೈಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮಾತ್ರ ಆಲ್ಬಮ್ ಮಾತ್ರ ತುಂಬಾ ಲೇಟಾಗಿ ಕೊಟ್ಟರು. ನಮ್ಮ ಪಾಪದು ಬರ್ಡೇ ಆಗಿದ್ದು ಡಿಸೆಂಬರ್ ತಿಂಗಳಲ್ಲಿ, ಅವ್ರ ಆಲ್ಬಮ್ ಕೊಟ್ಟಿದ್ದು ಇವಾಗ ಏಪ್ರಿಲ್ ತಿಂಗಳಲ್ಲಿ. ಈಗ ಒಂದು ವಾರ ಆಯ್ತು ಏನೋ ಫೋಟೋಸ್ನ ಕೊಟ್ಟು. ಒಂದು ಇಪ್ಪತ್ತು ಶೀಟ್ ಆಲ್ಬಮ್ ಮಾಡೋದಕ್ಕೆ ಒಂದು ನಾಲ್ಕು ತಿಂಗಳು ತಗೊಂಡ್ರು. ನಮ್ಮ ಪಾಪುದು ಬರ್ಡೇ ಫಂಕ್ಷನ್ಸ್ ಆದಮೇಲೆ ಒಂದಾಗೊಂದು ಅವ್ರಿಗೆ ಮದುವೆ ಆರ್ಡರ್ಸ್ ಬರ ಬರ್ತಿತ್ತಂತೆ. ಅದರಿಂದ ಸ್ವಲ್ಪ ಆಲ್ಬಮ್ನ ಲೇಟಾಗಿ ಮಾಡಿಕೊಟ್ರು. ಏನಿದನ್ನೇನು ಒಂದು ಒಂದು ತಿಂಗಳಲ್ಲಿ ಮಾಡ್ಕೊಡ್ಬೋದಿತ್ತು, ಅವರು ನಾಲ್ಕು ತಿಂಗಳು ಮಾಡಿದರು. ಫೈನಲಿ ಈಗ ಒಂದು ವಾರದಲ್ಲಿ ಕೊಟ್ಟರು. ನಮ್ಮ ಪಾಪು ಬರ್ಡೇ ಆಗಿದ್ದು ಡಿಸೆಂಬರ್ ಐದರಲ್ಲಿ. ಇದು ಫ್ರಂಟ್ ಡಿಸೈನ್ ಈ ಥರ ಮಾಡಿದ್ದಾರೆ. ಡಿಸೈನ್ ವೈಸ್ ಎಲ್ಲ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಮಧ್ಯ ಮಧ್ಯದಲ್ಲಿ ಬಂದು ನನ್ನ ಮಗ ಡಿಸ್ಟರ್ಬ್ ಮಾಡ್ತಾನೆ, ವೀಡಿಯೋ ಮಾಡ್ಕೊಳಕ್ಕೆ ಕೊಡ್ತಿಲ್ಲ. ಅವ್ನು ಮಾ ಅವ್ನು ಮಲಗಿದಾಗ ಮಾಡ್ಕೊಳ್ಳೋಣ ಅನ್ಕಂಡೆ. ಹಸುಗುಲ್ಲಾಕಿ ಬಂದು ವೀಡಿಯೋಗೆ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಎದ್ದೇ ಬಿಟ್ಟ. ಇವಾಗ ಅಲ್ಲಿ ಆಚೆ ಕಡೆ ಅವ್ರ ಅಪ್ಪ ಎತ್ಕೊಂಡವ್ರೆ, ಅದಕ್ಕೆ ಇವಾಗ ತೋರ್ಸೋಣ ಅಂತ ಬಂದೆ. ಇದು ಫ್ರಂಟು. ನಾವು ಡೆಕೋರೇಷನ್ಗೆ ಏನು ಹೇಳಿರಲಿಲ್ಲ, ಹೇಳೋದಕ್ಕೆ ಅಂತ ಹುಡ್ಕಿದ್ವಿ. ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಾಗಿ ರೆಡಿ ಆಗಿದ್ದಲ್ವ, ಅದಕ್ಕಿಂತ ಅದಕ್ಕೆ ಸ್ವಲ್ಪ ನಮಗೆ ಡೆಕೋರೇಷನ್ಸ್ ಎಲ್ಲ ಆಲ್ರೆಡಿ ಬುಕ್ ಆಗಿಬಿಟ್ಟಿತ್ತು. ಫೋಟೋನು ಸಹ ಜಸ್ಟ್ ಒಂದು ಫೋರ್ ಡೇಸ್ ಐತೆ ಅನ್ನಂಗೆ ಹೋಗಿ ನಾವು ಬುಕ್ ಮಾಡ್ಕೊಂಡಿದ್ದು. ಅದು ಎಲ್ಲ ಕೊಣನೂರಲ್ಲಿ ಎಲ್ಲ ರಾಮಪುರದಲ್ಲೆಲ್ಲ ಕೇಳಿ ಕೊನೆಗೆ ನಮ್ಮ ಹಸ್ಬೆಂಡ್ ಅವ್ರ ಬಾವರು ಫ್ರೆಂಡ್ ಒಬ್ರು ಇದ್ದರು, ಅವರು ಬಂದಿದ್ದರು, ಕೊನೆಗೆ ಸಿಕ್ಕಿದ್ರು. ಇನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಬುಕ್ ಆಗೋಗ್ಬಿಟ್ಟಿತ್ತು. ನಮಗೆಲ್ಲೂ ಸಹ ಕ್ಯಾಮ್ರಾಮ್ಯಾನೆ ಕ್ಯಾಮ್ರಾಮ್ಯಾನೇ ಸಿಕ್ಕಿರಲಿಲ್ಲ. ಅದರಿಂದ ಡೆಕೋರೇಷನ್ಸ್ ಎಲ್ಲ ನಾವೇ ಸಿಂಪಲಾಗಿ ಹಾಗೆ ಮಾಡ್ಕೊಂಡ್ವಿ.
ನಮ್ಮ ಪಾಪು ಬಂದು ಟ್ರೈಪೋಡ್ ಇಟ್ಕೊಂಡು ವೀಡಿಯೋ ಮಾಡೋದು ಕೊಡ್ತಾನೆ ಇರಲಿಲ್ಲ. ಬಂದು ಬಂದು ಸ್ಟ್ಯಾಂಡ್ ಅಲ್ಲಾಡಿಸ್ತಾನೆ ಇದ್ದ, ಇಲ್ಲಾಂದರೆ ಫೋನ್ನೇ ಬೀಳಿಸ್ಬಿಡ್ತಿದ್ದ. ಅದಕ್ಕೆ ಮೊಬೈಲಲ್ಲೇ ಹಾಗೆ ಕೈಲೇ ಹಿಡ್ಕೊಂಡು ತೋರ್ಸೋಣ ಅಂತ ಸ್ವಲ್ಪ ಅದರಿಂದ ಅದು ಇದು ಸ್ಟ್ಯಾಂಡಲ್ಲೂ ಸ್ವಲ್ಪ ವೀಡಿಯೋ ಕ್ಲಿಯರಿಟಿಯಾಗಿ ಬರ್ತಿರಲಿಲ್ಲ, ಸ್ವಲ್ಪ Photo ಬ್ಲರ್ರಾಗಿ ಕಾಣಿಸ್ತಿತ್ತು. ಅದಕ್ಕೆ ಕೈಲೇ ಹಿಡ್ಕೊಂಡು ತೋರ್ಸೋಣ ಅಂತ ಬಂದೆ. ಇದು ನಮ್ಮ ನಾನು ತುಂಬ ಗ್ರ್ಯಾಂಡಾಗಿ ಏನು ಮಾಡಿರಲಿಲ್ಲ, ಸಿಂಪಲಾಗಿ ಮಾಡಿದ್ವಿ. ನನ್ನ ಮಗಳದಲ್ಲಿ ಕಾಣಿಸ್ತಿದೆಯಲ್ಲ ಅದೊಂದೇ ಒಂದು photos, ಅದು ಮಿಸ್ಸಾಗಿ ತೆಗ್ದಿರೋದು, ಅವಳು ಫೋಟೋನೇ ತೆಗೆಸ್ಕೊಳ್ಳಿಲ್ಲ. ಅದನ್ನಾದರೂ ಒಂದು ದೊ ಶೀಟ್ಗೆ ಒಂದು ಶೀಟಿಗೆ ಅವಳ ಫೋಟೋನಾದರೂ ಹಾಕ್ಬೋದಿತ್ತು. ಅವ್ರು ಏನು ಮಾಡ್ಕೊಂಡಿದ್ದಾರೆ ಅಂದರೆ, ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ನಮ್ಮ ಹಸ್ಬೆಂಡ ಅಮ್ಮನ ತಂಗಿ ಮಗಳು, ಅವರು ಸಿಸ್ಟರ್ ಅಂದ್ಕೊಂಬಿಟ್ಟಿದ್ದಾರೆ. ಅವಳ ಫೋಟೋನೇ ಒಂದು ಎರಡು ಮೂರು ಶೀಟಲ್ಲಿ ಹಾಕಿಬಿಟ್ಟಿದ್ದಾರೆ. ನನ್ನ ಮಗಳ Photo ಒಂದು ಶೀಟ್ಗೆ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿ ಇರ್ತಿತ್ತು. ಅವಳದ್ದು ಮಾತ್ರ ಒಂದು ಚಿಕ್ಕದಾಗಿ ಒಂದು ಸೈಡ್ಗೆ ಹಾಕಿದ್ದಾರೆ. ಇನ್ನು ಅದು ಬಿಟ್ಟರೆ ನನ್ನ ಮಗನ photos ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಫಸ್ಟ್ ಇದರಲ್ಲಿ ಕಾಣಿಸ್ತಿದ್ದಾರಲ್ಲ ಅವರೇ ನಮ್ಮ ಹಸ್ಬೆಂಡ್ ತಂಗಿ ಮತ್ತು ಅವರ ಮಕ್ಕಳು.
ಇದು ನಾವು ನಂದು ಪಾಪುದು photos. Photos ವೈಸ್ ಎಲ್ಲ ತುಂಬ ಚೆನ್ನಾಗಿ ಬ ಮಾಡಿದ್ದಾರೆ. ಇಲ್ಲಿ ಕೆಳಗಡೆ ಕಾಣಿಸ್ತಿದ್ದಾರಲ್ಲ, ಹಾಂ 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 ಇವಳು ಇವ್ರನ್ನ ಸಿಸ್ಟರ್ ಅಂದ್ಕೊಂಡು ಇವ್ರ ಫೋಟೋನ ಹಾಕಿದ್ದಾರೆ. ಆದರೆ ಫೋ ಅವ್ರ ಫೋಟೋನು ತುಂಬ ಚೆನ್ನಾಗಿ ಬಂದಿದೆ. ಅವರು ಅವರು ಮನೆಗೆ ಫ್ರೇಮ್ ಕಟ್ಟಿಸ್ಕೊಳ್ಳೋದಕ್ಕೆ ಅಂತ ತುಂಬ ಫೋಟೋಸ್ನ ತೆಗೆಸ್ಕೊಂಡಿದ್ಲು. ಅವ್ರು ಮಿಸ್ಟೇಕ್ ಮಾಡಿಕೊಂಡು ಅದನ್ನು ಆಲ್ಬಮ್ಗೆ ಹಾಕೋ ಹಾಕಿದ್ದಾರೆ. ಇನ್ನಿದೆಲ್ಲ ರಿಲೇಷನ್ಸು. ರಿಲೇಷನ್ದು ಹೇಳ್ತಾ ಹೋದರೆ ವೀಡಿಯೋ ತುಂಬ ಲಾಂಗ್ ಆಗುತ್ತೆ, ಹಂಗೆ ಫೋಟೋನ ತೋರಿಸ್ತಾ ಇದ್ದೀನಿ. ಇದೊಂದು ಶೀಟಿಗೆ ಇವರು ಇಷ್ಟು ಸುಮಾರು ಫೋಟೋ ತೆಗೆಸ್ಕೊಂಡಿದ್ಲು, ಅದನ್ನು ಇದಕ್ಕೆ ಹಾಕಿದ್ದಾರೆ. ಅವರು ಆಲ್ಬಮ್ಗೆ ಹಾಕಬೇಕೇನೋ ಅಂತ ಹಾಕಿದ್ದಾರೆ. ಮತ್ತು ಇಲ್ಲಿ ಊಟದಲ್ಲಿ ಇವ್ರು ಯಾರಂತಲೇ ಗೊತ್ತಿಲ್ಲ, ಅವ್ರ ಫೋಟೋ ನಾನೇನು ಸೆಲೆಕ್ಟ್ ಮಾಡಿ ಕಳಿಸಿರ್ಲಿಲ್ಲ, ಆ ಫೋಟೋನ ಸಹ ಹಾಕಿದ್ದಾರೆ. ಇನ್ನು ಇದೊಂದು ಶೀಟಲ್ಲಿ ನಾನು ಅವತ್ತು ಬರ್ಡೇ ದಿನ ನನ್ನ ಫೋಟೋನೇ ತೆಗೆಸ್ಕೊಳಕ್ಕೆ ಕೊಡ್ ಕೊಡಲೇ ಇಲ್ಲ. ನನ್ನ ಮಗ ಯಾರ ಹತ್ರನೂ ಇರ್ತಿರ್ಲಿಲ್ಲ. ಅವಳು ಅವತ್ತು ಪೂರ್ತಿ ಬರೀ ಅವ್ನು ಅತ್ತಿದ್ದೇ ಆಗೋಯ್ತು. ಎಲ್ಲ ಮಕ್ಕಳು ಅದೇ ಥರ ಅನಿಸುತ್ತೆ ಬರ್ಡೇ ದಿನ ಅಳೋದೇ ಮಾಡೋದು. ಏಕೆಂದರೆ ಫಸ್ಟ್ ಟೈಮ್ ಅಷ್ಟೊಂದು ಜನನ ನೋಡಿರ್ತಾರೆ, ಮತ್ತು ಎಲ್ಲರೂ ಎತ್ಕೊಳಕ್ಕೆ ಬರ್ತಿರ್ತಾರಲ್ಲ, ಬಾ ನನ್ನ ಹತ್ರ ಬಾ ನನ್ನ ಹತ್ರ ಅಂತ. ಆಗ ಮಕ್ಳಿಗೆ ಸ್ವಲ್ಪ ಇರಿಟೇಷನ್ ಆಗುತ್ತೆ. ಅದಕ್ಕೋಸ್ಕರ ಬರ್ಡೇ ದಿನ ಮಕ್ಕಳು ಎಲ್ಲ ಮಕ್ಕಳು ಸಹಜವಾಗಿ ಅಳ್ತಾನೆ ಇರ್ತಾರೆ. ಅವನು ಅಳ್ತಿರೋದಕ್ಕೆ ಸಲುವಾಗಿ ನಾನು ಸಿಂಗಲ್ ಫೋಟೋ ತೆಗೆಸ್ಕೊಳಕ್ಕಾಗಲಿಲ್ಲ. ನಾನು ಮತ್ತು ನಮ್ಮ ಹಸ್ಬೆಂಡು ಒಂದು ಫೋಟೋನ ಸಿಂಗಲಾಗಿ ತೆಗೆಸ್ಕೊಳ್ಳಿಲ್ಲ. ಇದು ಫಸ್ಟು ಬೆಳಗ್ಗೆ ಇನ್ನೂ ಒಂದು ಹತ್ತು ಗಂಟೆಗೆ ಹೋದಾಗ ಆವಾಗ ಸ್ವಲ್ಪ ಸುಮ್ಮನೆ ಇದ್ದ. ಆವಾಗ ಇನ್ನೂ ಯಾರೂ ಜನ ಬಂದಿರಲಿಲ್ವಲ್ಲ, ಆವಾಗ ತೆಗ್ಸಿದ photos ಇಷ್ಟು. ಇನ್ನು ಇದು ಬ್ಯಾಕ್ ಡಿಸೈನ್ ಈ ಥರ, ಇಲ್ಲಿ ಬ್ಯಾಕಿಗೆ ಈ ಫೋಟೋ ಹಾಕಿದ್ದಾರೆ ಮತ್ತು ಫ್ರಂಟಿಗೆ ಈ ಫೋಟೋ ಹಾಕಿದ್ದಾರೆ.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ತುಂಬ ದಿನದಿಂದ ಆಲ್ಬಮ್ನ ತೋರಿಸ್ಬೇಕು ತೋರಿಸ್ಬೇಕಂತ ಇದ್ದೆ. ಆಲ್ಬಮ್ ಇವಾಗ ಒಂದು ವಾರದಲ್ಲಿ ತೊಗೊಂಡ್ಬಂದರು, ಅದಕ್ಕೆ ಇವತ್ತು ತೋರಿಸಿದ್ದೀನಿ. Photos ಎಲ್ಲ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಆಲ್ಬಮ್ ಡಿಸೈನ್ ಹೇಗಿದೆ ಅಂತ ಹೇಳಿ. ನಿಮಗೂ ಇದೇ ಥರ ಫೋಟೋಸಲ್ಲಿ ಇದೇ ಥರ ಯಾರಾದರೂ ನಿಮಗೂ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಕಮೆಂಟ್ ಮಾಡಿ. ಮತ್ತು ಇವಾಗ ಹೊರ ಸ್ವಲ್ಪ ಹೊರಗಡೆ ಹೋಗಬೇಕು, ಮತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಮಕ್ಕಳಿಗೆ ಯುಗಾದಿ ಹಬ್ಬದಲ್ಲಿ ಅಮೌಂಟ್ ಇರಲಿಲ್ಲ ಅಂತ ಬಟ್ಟೆ ತಂದಿರಲಿಲ್ಲ. ಇವಾಗ ಹೆಂಗಿದ್ರು ಬಸವನ ಜಯಂತಿ ಇದೆಯಲ್ಲ, ಮತ್ತು ತುಂಬ ರಿಲೇಷನ್ಸ್ದು ಮದುವೆ ಫಂಕ್ಷನ್ಸ್ ಎಲ್ಲ ಇದೆಯಲ್ಲ ಅಂತ ಅಂದ್ಬಿಟ್ಟು ಇವಾಗ ಅಮೌಂಟ ಅಮೌಂಟ್ ಇತ್ತಲ್ಲ ಹಾಗೆ ಹೋಗಿ ತೊಗೊಂಬರೋಣ ಅಂತ ಹೊರಟಿದ್ವಿ. ಅಲ್ಲೋಗಿ ಫಸ್ಟು ಒಂದು ಎರಡು ಅಂಗಡಿಗೆ ಹೋದ್ವಿ. ಅಲ್ಲಿ ಅಷ್ಟೇ ನಮಗೇನು ಬಟ್ಟೆ ಇಷ್ಟ ಆಗಲಿಲ್ಲ. ಅಂದರೆ ಕ ಬಟ್ಟೆ ಇತ್ತು, ಕಲರ್ಸು ಇವಳಿಗೆ ಮ್ಯಾಚ್ ಆಗ್ತಿರಲಿಲ್ಲ. ಆಮೇಲೆ ಇನ್ನೊಂದು ನಾವು ಅರಕಲಗೂಡಲ್ಲಿ ದಿನೇಶ್ ಟೆಕ್ಸ್ಟೈಲ್ ಅಂತ ಬಟ್ಟೆ ಕಲೆಕ್ಷನ್ಸ್ ಇದೆ, ಬಟ್ ರೈಟ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು ನನಗೆ. ಕೊನೆಗಿಲ್ಲಿ ತೊಗೊಂಡು ಬಂದ್ವಿ. ಅವ್ನು ನನಗೆ ಬಟ್ಟೆ ನೋಡೋಕ್ಕೂ ಬಿಡ್ತಿರ್ಲಿಲ್ಲ. ಅಲ್ಲಿ ಅಂಗಡಿ ಒಳಗಡೆ ಅಷ್ಟೊಂದು ಸ್ಪೇಸ್ ಇದ್ದರೂ ಸಹ ಈಚೆಗೆ ಓಡಿ ಬರೋದು ಈಚೆಗೆ ಓಡಿ ಬರೋದೇ ಮಾಡ್ತಿದ್ದ. ಆಮೇಲೆ ಬಟ್ಟೆ ಎಲ್ಲ ತೊಗೊಂಡು ಅದಾದಮೇಲೆ ಅಲ್ಲೇ ಹೊರಗಡೆ ಹಾಗೆ ಎಗ್ ರೈಸು ಮತ್ತು ಪಾನಿಪುರಿ ತಿಂದ್ಕೊಂಡು ಬೇಕ್ರಿಲಿ ತಿಂಡಿ ತಗೊಂಡು ಮನೆಗೆ ಬಂದ್ವಿ. ಕೆಲವೊಂದು ಮಕ್ಕಳು ನಾನು ನೋಡಿರೋ ಥರ ಹೊರಗಡೆ ಹೋದರೆ ಏನೋ ಒಂಥರ ಅವರಿಗೆ ಖುಷಿ ಇರುತ್ತೆ. ಹೊರಗಡೆ ವೆಹಿಕಲ್ಸ್ ಆಗಲಿ ಅಲ್ಲಿಂದ ಇದಾಗಲಿ ನೋಡೋದಕ್ಕೆ ತುಂಬ ಇಷ್ಟಪಡ್ತಾರೆ. ನನ್ನ ಮಗ ಹಾಗಲ್ಲ, ಅವನಿಗೆ ಮನೆ ಬಿಟ್ಟರೆ ಹೊರಗಡೆ ಎಲ್ಲೂ ಹೋಗೋದಕ್ಕೆ ಇಷ್ಟನೇ ಆಗೋದಿಲ್ಲ. ಅದಾದಮೇಲೆ ನಾಳೆ ಬಸವನ ಜಯಂತಿ ಇತ್ತಲ್ಲ, ಅದಕ್ಕೆ ಇವಾಗಲೇ ನೈಟು ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ ಅಂತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.